ಆನ್ ಮಾಡ. ಮೇಡಮ್, ವಿಷ್ಣುವರ್ಧನ್ ಅವರು ಒಂದು ದುರಂತ ನಾಯಕ. ಯಾಕಂದರೆ ಬೆಂಗಳೂರಲ್ಲಿ ಅವರಿಗೆ ಸಮಾಧಿ ಸ್ಥಳ ಕೊಡಲಿಲ್ಲ, ಅನ್ಯಾಯ ಆಯಿತು. ಇದ್ದಾಗೂ ಮೋಸ ಆಯಿತು, ಸತ್ತ ಮೇಲೂ ಮೋಸ ಆಯಿತು. ಈಗ ನೋಡಿದರೆ ಮೈಸೂರಲ್ಲಿ ಸ್ಮಾರಕಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೀವು ನಿಮ್ಮ ಬಳಗದ ವತಿಯಿಂದ ಒಂದು ಕಾರ್ಯಕ್ರಮ ಮಾಡ್ತೀವಿ, ತುಂಬ ಖುಷಿ ವಿಚಾರ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವ್ರಿಗೆ ತುಂಬ ಅನ್ಯಾಯ ಆಗಿದೆ. ಯಾಕೆ ಅಂದರೆ ಬೆಂಗಳೂರಲ್ಲಿ ಅವ್ರಿಗೆ ಫುಲ್ ಡೆಮಾಲಿಷ್ ಮಾಡಿಬಿಟ್ರು. ಅದಕ್ಕೋಸ್ಕರ ಇಲ್ಲಿ ಮೈಸೂರಲ್ಲಿ ಕಟ್ಸಿದ್ದಾರೆ. ತುಂಬ ಚೆನ್ನಾಗಿ ಫಂಕ್ಷನ್ ಮಾಡಿದ್ದೀವಿ. ಎಲ್ಲರೂ ತುಂಬ ಬೆಂಗಳೂರು, ಬಳ್ಳಾರಿ ಎಲ್ಲ ಊರುಗಳಿಂದನೂ ಬಂದಿದ್ದಾರೆ ಇಲ್ಲಿಗೆ ಫಂಕ್ಷನ್ ನೋಡೋಕ್ಕೆ. ಹಂಗೆ ನಮಗೆ ಸ್ಪಾನ್ಸರ್ಸ್ಗಳು ತುಂಬ ಜನ ಸಿಕ್ಕಿದ್ರು ಈ ಫಂಕ್ಷನ್ ಮಾಡೋಕ್ಕೋಸ್ಕರ. ಆಮೇಲೆ ನಾವು ಸರಸ್ವತಿ ಸೇವಾ ಟ್ರಸ್ಟ್ ಕೂಡ ಇದ್ರ ಜೊತೆಗೆ ಮಾಡ್ಕೊಂಡಿದ್ದೀವಿ. ವಿಷ್ಣುವರ್ಧನ್ ಬಳಗ ಕಡೆಯಿಂದನೇ ನಾವು ಸರಸ್ವತಿ ಸೇವಾ ಟ್ರಸ್ಟ್ ಮಾಡಿರೋದು. ಅದಕ್ಕೆ ಎಲ್ಲರೂ ಬೆಂಬಲ ನೀಡಬೇಕು ಅಂತ ಕೇಳ್ಕೊತೀನಿ.
ತುಂಬ ಧನ್ಯವಾದಗಳು ಮೇಡಮ್. ಸರ್, ವಿಷ್ಣುವರ್ಧನ್ ಅಭಿಮಾನಿಯಾಗಿ ವಿಷ್ಣುವರ್ಧನ್ ಅವರಿಗೆ ಬೆಂಗಳೂರಲ್ಲಿ ಸ್ಮಾರಕಕ್ಕೆ ಜಾಗ ಕೊಡಲಿಲ್ಲ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂದ್ಬಿಟ್ಟು ಕೊನೆಗೆ ಮೈಸೂರಲ್ಲಿ ತಂದು ಸ್ಮಾರಕ ಮಾಡಿದರು. ಆಮೇಲೆ ಇವರು ಮೇಡಮ್ ಅವರು ವಿಷ್ಣು ಬಳಗ ವತಿಯಿಂದ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ನೀವು ಬೆಂಗಳೂರಿಂದ ಬಂದಿದ್ರೆ ಏನು ಅನಿಸ್ತದೆ?
ಸರ್, ನಾನು ವಿಷ್ಣುವರ್ಧನ್ ಅಭಿಮಾನಿಯಾಗಿ ವಿಷ್ಣುವರ್ಧನ್ ಅಪ್ಪಾಜಿಯದ ನೋಡೋಕ್ಕೆ ಅಂತ ಬಂದಿದ್ದೀನಿ. ಇಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ನಡೀತಾ ಇದೆ. ಅದು ಎಲ್ಲ ನಮ್ಮ ಅಭಿಮಾನಿಗಳೆಲ್ಲ ಬಂದು ಅಪ್ಪಾಜಿಯವ್ರನ್ನ ತುಂಬ ಹೃದಯದಿಂದ ತುಂಬಿಕೊಂಡು ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ಸರ್.
ತುಂಬ ಧನ್ಯವಾದಗಳು ಸರ್. ಸರ್, ವಿಷ್ಣುವರ್ಧನ್ ಅವರು ತುಂಬ ಅನ್ಯಾಯ ಮಾಡಿದ್ದಾರೆ. ಯಾಕಂದರೆ ಬೆಂಗಳೂರಲ್ಲಿ ಸ್ಮಾರಕ ಕೊಡಲಿಲ್ಲ, ಬೆಂಗಳೂರಲ್ಲಿ ಸಮಾಧಿ ಸ್ಥಳ ಕೊಡಲಿಲ್ಲ, ಅಲ್ಲಿ ಇಲ್ಲಿ ಅಂದ್ಬಿಟ್ಟು ಕೊನೆಗೆ ಮೈಸೂರಲ್ಲಿ ಸ್ಮಾರಕ ಆಯಿತು. ಮತ್ತು ಒಂದು ಕಾರ್ಯಕ್ರಮ ಮಾಡ್ತಾರೆ ವಿಷ್ಣು ಬಳಗ ವತಿಯಿಂದ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಹೌದು ಸರ್, ನಮ್ಮ ವಿಷ್ಣು ಅಪ್ಪಾಜಿ ಅವರಿಗೆ ಸರ್ಕಾರದ ಕಡೆಯಿಂದನೂ ಕೂಡ ಮತ್ತು ಎಲ್ಲರಿಂದನೂ ಕೂಡ ಅವರಿಗೆ ಅವಮಾನ ಆಗಿದೆ ಮತ್ತು ಅನ್ಯಾಯ ಆಗಿದೆ. ಇದ್ರ ಬಗ್ಗೆ ಎಷ್ಟೇ ಎಲ್ಲರೂ ಆದಷ್ಟು ಹೋರಾಟ ಮಾಡಿದ್ದಾರೆ, ಆದರೂ ಅವ್ರಿಗೆ ಅದಕ್ಕೆ ತಕ್ಕಾದಂಥ ನ್ಯಾಯ ಸಿಕ್ಕಲಿಲ್ಲ. ಅದಕ್ಕೋಸ್ಕರ ಬೆಂಗಳೂರಲ್ಲಿ ಕೂಡ ಅವ್ರು ಕಟ್ಟಿದಂಥ ಅಪ್ಪಾಜಿ ಸ್ಮಾರಕನ ಅವರು ಒಡೆದಾಕಿ ಇದು ಮಾಡೋದಕ್ಕೋಸ್ಕರ ಇಲ್ಲಿ ಮೈಸೂರಲ್ಲಿ ಒಂದು ಅವ್ರದ್ದು ಪುಣ್ಯಭೂಮಿ ಇದೆ. ಅಲ್ಲೇ ಸರಸ್ವತಿ ಮೇಡಮ್ ಅವರು ಒಂದು ಅಪ್ಪಾಜಿಯವ್ರ ನೆನಪಿಗಾಗಿ ಒಂದು ವಿಷ್ಣುವರ್ಧನ್ ಬಳಗ ಅಂತ ಮಾಡಿ ಅದಕ್ಕೊಂದು ಫಂಕ್ಷನ್ ಮಾಡ್ತಾಯಿದ್ದಾರೆ. ನಾವೇನು ಹೇಳ್ತೀವಿ ಅಂದರೆ, ಎಲ್ಲ ಅವ್ರು ಅಪ್ಪಾಜಿಯವ್ರಿಗೆ ಎಷ್ಟೇ ಯಾರಿಂದನೂ ಕೂಡ ಅವ್ರು ಎಲ್ಲರಿಂದ ಯಾರು ಎಷ್ಟೇ ಅವಮಾನ ಮಾಡಿದರೂ ಕೂಡ ಎಲ್ಲ ಅಭಿಮಾನಿಗಳ ಹೃದಯದಲ್ಲಿ ಅವರು ಶಾಶ್ವತವಾಗಿ ಅಪ್ಪಾಜಿಯಾಗಿ ಇರ್ತಾರೆ. ಕೊನೆಯವರೆಗೂ ನಮ್ಮ ಉಸಿರಿರೋ ತನಕನೂ ಅಪ್ಪಾಜಿ ಈ ಭೂಮಿ ಇರೋವರೆಗೂ ಅವ್ರು ಇದ್ದೇ ಇರ್ತಾರೆ ಆಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬ ಧನ್ಯವಾದಗಳು ಸರ್.
Thank you.
ಮತ್ತು ಅವ್ರಿಗೆ ಏನಪ್ಪ ಅಂದರೆ ಬೆಂಗಳೂರಲ್ಲಿ ಸಮಾಧಿ ಸ್ಥಳ ಕೊಡಲಿಲ್ಲ, ಅದು ಮೈಸೂರಲ್ಲಿ ತಂದು ಹಾಕಿದ್ರು. ಅದಕ್ಕೆ ನಿಮ್ಮ ಅನಿಸಿಕೆ?
ಸರ್, ನಾವು HD ಕೋಟೆಯಿಂದ ಬಂದಿರೋದು. ಇದನ್ನು ನೋಡ್ದೋ, ಚೆನ್ನಾಗಿದೆ, ನಮಗೆ ಖುಷಿ ಆಯಿತು. ನಾವು ವಿಷ್ಣುವರ್ಧನ್ ಅಭಿಮಾನಿಗಳು, ಅದರಿಂದ ನಾವು ನೋಡಬೇಕು ಅನ್ನಿಸ್ತು. ಬೆಂಗಳೂರಿಗೆ ಹೋಗೋಕ್ಕಾಗಲ್ಲ, ನಾವು ಇಲ್ಲೇ ಕೋಟೆ ಅಲ್ವಾ ಪಕ್ಕ, ಅದರಿಂದ ಬಂದು ನೋಡ್ದೋ, ಚೆನ್ನಾಗಿದೆ, ನಮಗೆ ಪರವಾಗಿಲ್ಲ, ಸಮಾಧಾನ ಆಯಿತು.
ತುಂಬ ಧನ್ಯವಾದಗಳು ಸರ್.